ಹಲೋ ಸ್ನೇಹಿತರೇ ಇಂದು ನಾವು ಈ ವಿಡಿಯೋವಿನಲ್ಲಿ ಅನ್ಯಲಿಂಗಗಳ ವಿಧಗಳು ಮತ್ತು ಉದಾಹರಣೆಗಳನ್ನು ನೋಡೋಣ ಅನ್ಯಲಿಂಗದ ವಿಧಗಳು ಒಂದು ಪುಣ್ಯಪುಂಸಕಲಿಂಗ ಸ್ತ್ರೀ ನಪುಂಸಕಲಿಂಗ ನಿತ್ಯ ನಪುಂಸಕಲಿಂಗ ವಾಚ್ಯಾಲಿಂಗಗಳು ಅಥವಾ ವಿಶೇಷ್ಯಾಧೀನಲಿಂಗಗಳು ಪುನ್ನಪುಂಸಕಲಿಂಗ ಎಂದರೇನು ಎಲ್ಲ ಗ್ರಹವಾಚಕ ಶಬ್ದಗಳನ್ನು ಪುಲ್ಲಿಂಗ ಹಾಗೂ ನಪುಂಸಕಲಿಂಗಗಳಂತೆ ಪ್ರಯೋಗವಾಗಿ ಬಳಸುತ್ತೇವೆ ಅದನ್ನು ಪುನ್ನಪುಂಸಕಲಿಂಗ ಎಂದು ಕರೆಯುತ್ತೇವೆ ಅಂದರೆ ಪುಲ್ಲಿಂಗ ಪ್ಲಸ್ ನಪುಂಸಕಲಿಂಗ ಪುನ್ನಪುಂಸಕ ಲಿಂಗ ಎಲ್ಲ ಗ್ರಹವಾಚಕ ಶಬ್ದಗಳು ಪುನ್ನಪುಂಸಕ ಲಿಂಗ ಉದಾಹರಣೆಗೆ ಸೂರ್ಯ ಚಂದ್ರ ಶನಿ ಮಂಗಳ ಮುಂತಾದವು ಚಂದ್ರ ಮೂಡಿತು ಇದು ನಪುಂಸಕ ಲಿಂಗವಾಗುತ್ತದೆ ಅದೇ ರೀತಿ ಚಂದ್ರ ಮೂಡಿದನು ಪುಲ್ಲಿಂಗವಾಗುತ್ತದೆ ಸೂರ್ಯ ಉದಯವಾಯಿತು ನಪುಂಸಕಲಿಂಗ ಸೂರ್ಯ ಉದಯವಾದನು ಪುಲ್ಲಿಂಗ ಹೀಗೆ ಎಲ್ಲ ಗ್ರಹವಾಚಕ ಶಬ್ದಗಳನ್ನು ಪುಲ್ಲಿಂಗ ಹಾಗೂ ನಪುಂಸಕಲಿಂಗಗಳಾಗಿ ಬಳಸುತ್ತೇವೆ ಎರಡು ಸ್ತ್ರೀ ನಪುಂಸಕ ಲಿಂಗ ಸ್ತ್ರೀಲಿಂಗ ಮತ್ತು ನಪುಂಸಕಲಿಂಗ ಸ್ತ್ರೀ ನಪುಂಸಕ ಲಿಂಗ ವಿವರಣೆ ನಾಮಪದಗಳು ಸಂದರ್ಭಕ್ಕನುಗುಣವಾಗಿ ಸ್ತ್ರೀಲಿಂಗ ಹಾಗೂ ನಪುಂಸಕ ಲಿಂಗಗಳಂತೆ ಬಳಸುತ್ತೇವೆ ಆದ್ದರಿಂದ ಇದಕ್ಕೆ ಸ್ತ್ರೀ ನಪುಂಸಕ ಲಿಂಗ ಎಂದು ಕರೆಯುತ್ತೇವೆ ಉದಾಹರಣೆಗೆ ದೇವತೆ ಲಕ್ಷ್ಮೀ ಸರಸ್ವತಿ ಶಾರದೆ ಇವೆಲ್ಲ ನಾಮಪದಗಳು ಲಕ್ಷ್ಮೀ ಒಲಿದಳು ಒಲಿದಳು ಸ್ತ್ರೀಲಿಂಗ ಲಕ್ಷ್ಮೀ ಒಲಿಯಿತು ಇತು ಸ್ತ್ರೀ ನಪುಂಸಕ ಲಿಂಗ ಯಾಕೆ ಸ್ತ್ರೀ ನಪುಂಸಕ ಲಿಂಗ ಅಂದರೆ ಲಕ್ಷ್ಮೀ ಸ್ತ್ರೀ ಇತು ನಪುಂಸಕ ಸ್ತ್ರೀ ನಪುಂಸಕ ಲಿಂಗ ಅದೇ ರೀತಿ ಸರಸ್ವತಿ ಕೃಪೆ ಮಾಡಿದಳು ಮಾಡಿದಳು ಸ್ತ್ರೀಲಿಂಗ ಸರಸ್ವತಿ ಕೃಪೆ ಮಾಡಿತು ಸ್ತ್ರೀ ನಪುಂಸಕ ಲಿಂಗ ಮೂರು ನಿತ್ಯ ನಪುಂಸಕ ಲಿಂಗ ಕೆಲವಾರು ಶಬ್ದಗಳು ಯಾವಾಗಲೂ ನಪುಂಸಕ ಲಿಂಗಗಳಾಗಿ ಪ್ರಯೋಗಿಸಲ್ಪಡುತ್ತದೆ ಇದನ್ನು ನಿತ್ಯ ನಪುಂಸಕ ಲಿಂಗವೆಂದು ಕರೆಯುತ್ತೇವೆ ಅಂದರೆ ಅದು ಯಾವಾಗಲೂ ನಪುಂಸಕ ಲಿಂಗವಾಗಿಯೇ ಇರುತ್ತದೆ ಅದನ್ನು ನಿತ್ಯ ನಪುಂಸಕ ಲಿಂಗ ಎಂದು ಕರೆಯುತ್ತೇವೆ ಉದಾಹರಣೆಗೆ ಶಿಶು ಮಗು ಕೂಸು ದಂಡು ಜನ ಇಲ್ಲಿ ವಾಕ್ಯವಾಗಿ ಉಪಯೋಗಿಸಿದರೆ ಶಿಶು ಜನಿಸಿತು ಕೂಸು ಮಲಗಿತು ದಂಡು ಬಂತು ಜನ ಸೇರಿತು ಮಗು ಅಳುತ್ತದೆ ಇವೆಲ್ಲವೂ ನಿತ್ಯ ನಪುಂಸಕ ಲಿಂಗಗಳು ನಾಲ್ಕು ವಾಚ್ಯಾಲಿಂಗಗಳು ಸರ್ವನಾಮ ಗುಣವಾಚಕ ಶಬ್ದಗಳು ಮೂರೂ ಲಿಂಗಗಳಲ್ಲೂ ಪ್ರಯೋಗಿಸಲಾಗುತ್ತದೆ ಆದುದರಿಂದ ಅವನ್ನು ವಾಚ್ಯಾಲಿಂಗಗಳೆಂದು ಕರೆಯುತ್ತೇವೆ ಅಂದರೆ ಎಲ್ಲ ಸರ್ವನಾಮ ಗುಣವಾಚಕ ಶಬ್ದಗಳನ್ನು ಸ್ತ್ರೀಲಿಂಗ ಪುಲ್ಲಿಂಗ ನಪುಂಸಕಲಿಂಗ ಮೂರಲ್ಲೂ ಪ್ರಯೋಗವಾಗುತ್ತದೆ ಆದ್ದರಿಂದ ಅದು ವಾಚ್ಯಾಲಿಂಗ ಅಂತ ಕರೀತೀವಿ ಉದಾಹರಣೆಗೆ ನಾನು ನೀನು ತಾನು ಒಳ್ಳೆಯ ಕೆಟ್ಟ ಇತ್ಯಾದಿ ವಾಕ್ಯವಾಗಿ ಪ್ರಯೋಗಿಸಿದಾಗ ನಾನು ನಾನು ದೊಡ್ಡವನು ಪುಲ್ಲಿಂಗ ನಾನು ದೊಡ್ಡವಳು ಸ್ತ್ರೀಲಿಂಗ ನನ್ನದು ದೊಡ್ಡದು ನಪುಂಸಕಲಿಂಗ ಹೀಗೆ ಸರ್ವನಾಮ ಮತ್ತು ಗುಣವಾಚಕ ಶಬ್ದಗಳನ್ನು ಮೂರು ಲಿಂಗಗಳಾಗಿ ಪ್ರಯೋಗಿಸಲಾಗುತ್ತದೆ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು